ಲೈವ್ ಮಾಡಿದ್ದಿಲ್ಲ ನಾನು, ಕಾಲ್ ಮಾಡಿದ್ದ ಮಾತಾಡ್ತಿದ್ದೆ. ಗ್ರೂಪ್ ಕಾಲ್ ಅದು, ಅದು ವಾಟ್ಸಪ್ ಕಾಲ್ ಅಲ್ಲ, ಇನ್ಸ್ಟಾ ಕಾಲ್. ಸವಿ ಸವಿ ಬಂದಿದ್ದಾರೆ, ಬನ್ನಿ ಸವಿ, ಲೈವಿಗೆ ಸ್ವಾಗತ. ಒಂದು ಏನು ಅಡುಗೆ ಸ್ಪೆಷಲ್ ರೆಸಿಪಿ, ಒಂದು ಉತ್ತರ ಕನ್ನಡದ ಒಂದು ಪೇರ್ಲೆ ಕುಡಿ ತಂಬಳಿ ಮಾಡ್ತಾ ಇದ್ದೀನಿ. ಪ್ರದೀಪ್ ಬ್ರದರ್ ಕೂಡ ಬಂದಿದ್ದಾರೆ. ಬ್ರದರ್ ಬನ್ನಿ, ಲೈವಿಗೆ ಸ್ವಾಗತ. ಹೇಗಿದ್ದೀರಾ ಬ್ರದರ್? ಚೆನ್ನಾಗಿದ್ದೀರಾ? ಸವಿ ಚೆನ್ನಾಗಿದ್ದೀರಾ? ಸ್ವಾಗತ ನಿಮಗೂ ಕೂಡ. ಪುನಿ ಬಂದಿದ್ದಾರೆ, ಪುನಿ ಬನ್ನಿ, ಲೈವಿಗೆ ಸ್ವಾಗತ. Thank you so much. ನನಗೆ ಪುನಿ ಅಲ್ವಾ?
ನನಗೆ ನಿಮ್ಮ ಲೈವಲ್ಲಿ ಬ್ಲೂ ಇಲ್ಲ. Thank you so much, thank you so much ಎಲ್ರಿಗೂ ಕೂಡ. ಸ್ಟಾರ್ಟ್ ಮಾಡೋಣವಾ? ಹೌದಾ ಅಂತಿದ್ದಾರೆ. ಸ್ಟಾರ್ಟ್ ಮಾಡೋಣವಾ? ಒಂದು 5 ನಿಮಿಷದ ರೆಸಿಪಿ. ವೀರು ಅವರು ಬಂದಿದ್ದಾರೆ, ಬನ್ನಿ, ಲೈವಿಗೆ ಸ್ವಾಗತ brother. Thank you so much. Super ಅಂತಿದ್ದಾರೆ. Thank you so much, brother, thank you so much. Savi, thank you. Pradeep brother, thank you so much. Pradeep brother, thank you so much ನಿಮಗೆ. ಕೂ ಅಂತ ಲಕುಮಿ ಕೂಡ ಬಂದರು, ಬನ್ನಿ, ಲೈವಿಗೆ ಸ್ವಾಗತ. ಕಂಬಳಿ ರೆಸಿಪಿ ಸ್ಟಾರ್ಟ್ ಮಾಡೋಣ ಅಲ್ವಾ? 5 ನಿಮಿಷಕ್ಕೆ, ಜಾಸ್ತಿ ಟೈಮ್ ಬೇಡ. ಸವಿತಾ, ಸವಿ sis, thank you so much ನಿಮಗೆ. ಇದು ನೋಡಿ ಪೇರ್ಲೆ ಕುಡಿ, ಚಿಕ್ಕ ಎಳೆ ಎಳೆ ಎಲೆ ಇದು. ಸವಿತಾ ಅಂತಿದ್ದಾರೆ ಇವರು. ಒಂದು ಲೈಕ್ ಮಾಡಿ, ಎಲ್ಲರೂ ಕೂಡ ಒಂದೊಂದು ಲೈಕ್ ಮಾಡಿ. ಎಳೆ ಪೇರ್ಲೆ ಕುಡಿ. ಹಾಗೆ ಇಲ್ಲಿ ಜೀರಿಗೆ ಮತ್ತು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿಯನ್ನು ಕೂಡ ತಗೊಂಡಿದ್ದೀನಿ ಇಲ್ಲಿ. ಈಗ ಇದನ್ನು ಹುರಿಬೇಕು, ಡ್ರೈ ಮಾಡಬೇಕು ಇದನ್ನು. Thank you so much. ಹೊಸಬರು ಯಾಕೆ ಇವತ್ತು ಇನ್ನೂ ರೆಸಿಪಿ ಅಂತಿದ್ದಾರೆ. ಅಕ್ಕ, ಏನು ರೆಸಿಪಿ ಅಂತಿದ್ದಾರೆ. ತಂಬಳಿ ರೆಸಿಪಿ, ತಂಬಳಿ, ತಂಬಳಿ, ಉತ್ತರ ಕನ್ನಡದ ತಂಬಳಿ. Thank you so much ಲೈವಿಗೆ join ಆಗಿದ್ದಕ್ಕೆ. ಒಂದೊಂದು ಲೈಕ್ ಮಾಡಿ. Pradeep brother, thank you so much. Savita ಅಂತ ಕರೀತಾ ಇದ್ದಾರೆ. Thank you so much, Pradeep brother, Savita sis. ಕಾಳು ಮತ್ತು ಜೀರಿಗೆಯನ್ನು ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಬೇಕು ಇದಕ್ಕೆ ಹುರಿಲಿಕ್ಕೆ. Lakumi, thank you so much. Thank you so much. Veeru ತಿಂಡಿ ಅಂತಿದ್ದಾರೆ. Thank you so much, Savita sister. ಹಾಗೆ Pradeep brother, Lakumi, thank you so much. ಈಗ ಎಲೆಯನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಡ್ರೈ ಆಗಬೇಕು ಅದು. Thank you so much, bye ಅಂದರು Pradeep brother. Thank you so much, brother. Savita sis, thank you so much. ಇದು ಸ್ವಲ್ಪ ಡ್ರೈ ಆಗಬೇಕು.
Thank you so much. Savita ಯಾವ ಯಾವ ಊರು ಅಂತಿದ್ದಾರೆ. ಗುಡ್ ಆಫ್ಟರ್ನೂನ್ ಅಕ್ಕ ಅಂತ ಬಸವರಾಜ್ ಬಂದರು. ಬನ್ನಿ ಬಸವರಾಜ್ ಅವರೇ, ಬ್ರದರ್ ಲೈವಿಗೆ ಸ್ವಾಗತ ನಿಮಗೆ. ಚಿಕ್ಕದಾಗಿ ಒಂದು ತಂಬಳಿ ರೆಸಿಪಿಯನ್ನ ಮಾಡ್ತಾ ಇದ್ದೀನಿ ಬ್ರದರ್, ಸ್ವಾಗತ. ಪೇರಲೆ ಕೊಡಿಯಿಂದ, ಅಂದರೆ ಪೇರಲೆ ಹಣ್ಣಾಗತ್ತಲ್ಲ, ಅದರ ಎಲೆಯಿಂದ ಒಂದು ತಂಬಳಿ. Thank you so much ಲೈವಿಗೆ join ಆಗಿದ್ದಕ್ಕೆ. Savita sis, thank you so much. Thank you so much Savita sis, thank you. Lakumi, thank you so much, thank you so much ನಿಮಗೆ. ಬ್ಯೂಟಿಫುಲ್ ಅಂತಿದ್ದಾರೆ, thank you so much. Savita sis, ಎಂತ ತಿಂಡಿ ಮಾಡಿದ್ದೀರಾ ಇವತ್ತು? ಅಕ್ಕ, ತಂಬಳಿ ಅಂದ್ರೆ ನನ್ನ ಫೇವರೇಟ್, ಆದರೆ ನೀನು ಬೇರೆ ತರಹದ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ ಅಂತ ಬಸವರಾಜ್ ಅವರು. ಹೌದೌದು, ಏನು ಮಾಡಿದ್ದೀರಾ ಸವಿತಾ ಅಂತಿದ್ದಾರೆ. ಅಕ್ಕ ನನ್ನನ್ನು ಪಿನ್ ಮಾಡಿ ಅಂತಿದ್ದಾರೆ. ಅಯ್ಯೋ, ಜಾಸ್ತಿ ಟೈಮ್ ಇರಲ್ಲ, ಈಗ ತಂಬಳಿ ಮುಗಿದ ಕೂಡ ಎಂಡ್ ಮಾಡೋದು ಬಸವರಾಜ್ ಅವರೇ. ಮಾಡ್ತೀನಿ ಬೇಕಾದ್ರೆ. ಹುಲಿ ಬಂದಿದೆ, ಹುಲಿ ಬನ್ನಿ ಲೈವಿಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸ್ವಾಗತ. ಒಂದು ಉತ್ತರ ಕನ್ನಡದ ಒಂದು ತಂಬಳಿ ಪೇರಲೆ ಕೊಡಿಯಿಂದ. Thank you so much ಹುಲಿ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಪಿನ್ ಮಾಡಿದ್ದೀನಿ ಬಸವರಾಜ್ ಅವರೇ, ಪಿನ್ ಮಾಡಿದ್ದೀನಿ ಬಸವರಾಜ್ ಅವರೇ. ಈಗ ಇದನ್ನು ಗ್ರೈಂಡ್ ಮಾಡೋದು. ಕಾಯಿ ತುರಿ ಹಾಕಿ, ಕಾಯಿ ತುರಿ ಹಾಕಿ ಈಗ ಅದನ್ನು ಗ್ರೈಂಡ್ ಮಾಡಬೇಕು. ಕಾಯಿ ತುರಿ ತಗೋಬೇಕು. ಆರೋಗ್ಯಕರವಾಗದ್ದ ತಂಬಳಿದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿದ್ಯಾಕ ನನಗೆ ಬೇಕು ಅಂತ ಹುಲಿ. ಹೌದಾ? ಕುಡಿಲೂಬಹುದು ಊಟಕ್ಕೆ ಕೂತಾಗ, ಅಷ್ಟು ಚೆನ್ನಾಗಿರುತ್ತೆ ಹುಲಿ. Thank you so much. Savita, ನಿನ್ನ ನೋಡಬೇಕು ಅಲ್ವಾ, ಅಲ್ಲ ಹೇಗೆ ಅಂತಿದ್ದಾರೆ ವೀರು ಅವರು. ನೀರು ಹಾಕಿ ಪೇಸ್ಟ್ ಮಾಡಿಬಿಡೋಣ.
My sisters Vivek ಅವರು ಬಂದಿದ್ದಾರೆ, ಬನ್ನಿ ಲೈವಿಗೆ ಸ್ವಾಗತ ವಿವೇಕ್ ಅವರೇ. ಗುಬ್ಬಕ್ಕ ನಿಮ್ಮ ಬ್ರದರ್ ಬಂದಿದ್ದಾರೆ, thank you so much. ಉತ್ತರ ಕರ್ನಾಟಕ ಅಂತಿದ್ದಾರೆ, thank you so much. ಲೈವಿಗೆ ಜಾಗಿದ್ದಕ್ಕೆ thank you so much. Vivek ಅವರು ಸಠ ಎಂದರು. Savita thank you so much ನಿಮಗೆ. ಸವಿತಾ ಅಂತ ಕರೀತಿದ್ದಾರೆ, ಹೇ ಸವಿತಾ ಅಂತಿದ್ದಾರೆ. Savita sis thank you so much. Lakku thank you so much ನಿಮಗೆ. ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಸಬ್ಬಾಗಿ ವೀರು ಅಂತ ಹೇಳ್ತಾ ಇದ್ದಾರೆ. ನನ್ನ ಚಾನಲ್ಗೆ ಹೋಗಿ ಸಬ್ಬಾಗಿ ಅಂತ ಹೇಳ್ತಾ ಇದ್ದಾರೆ ವೀರವರು. ಸವಿತಾ ಸಿಸ್ ಪಿನ್ ಐಡಿಗೆ ಒಂದು ಬಸವರಾಜ್ ಅವರಿಗೆ ಒಂದು ಗಿಫ್ಟ್ ಕೊಡಿ ನೋಡೋಣ. ಈಗ ಕಡಿದ ಮಜ್ಜಿಗೆನ ತಗೊಂಡಿದ್ದೀನಿ ಇಲ್ಲಿ. ನೋಡಿ, ನನ್ನ ಚಾನಲ್ ನೋಡಿ ಅಂತಿದ್ದಾರೆ. ಯಾರು ಸಿಸ್ಟರ್ ವೀರು ಅಂತಿದ್ದಾರೆ, ನಂಗೂ ಗೊತ್ತಿಲ್ಲ ಯಾರು ಅಂತ. Thank you so much. ಸವಿ ಸವಿ ನೆನಪು ಸಾವಿರ ನೆನಪು ಅಂತಿದ್ದಾರೆ. ಚಾನಲ್ ಇದೆಯಾ ಒಮ್ಮೆ ನೋಡಿ ಸವಿ. ಈ ನೀರು ಹಾಕಿ ಕಡಿದ ಮಜ್ಜಿಗೆಗೆ ಹಾಕೋದು ಇದನ್ನ. ಉಪ್ಪು ಮತ್ತೆ ಬೆಲ್ಲ ಹಾಕಬೇಕು ಇದಕ್ಕೆ. ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕೋಬೇಕು.
ಅಯ್ಯೋ ದೇವರೇ, ನನಗೆ ಗೊತ್ತಿಲ್ಲ ವೀರು ಅಂತಿದ್ದಾರೆ. ಸವಿ ಸವಿ ನೆನಪು ಸಾವಿರ ನೆನಪು. ಹಾಂ, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. Thank you so much. ಈಗ ತಂಬಳಿಗೆ ಉಪ್ಪನ್ನು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ. Thank you so much. ಯಾರಿದ್ದೀರಾ? ನಾನು ಕಾಮಿಡಿ ಮಾಡಿದೆ ಸವಿತಾ, ಇಲ್ಲ ನಾನು ಕಾಮಿಡಿ ಮಾಡಿದೆ ಅಂತಿದ್ದಾರೆ. ಈಗ ಬೆಲ್ಲ ಕೂಡ ಹಾಕೋಣ, ಸ್ವಲ್ಪ ಸ್ವಲ್ಪ ಸ್ವೀಟ್ ಆಗಿರಬೇಕು ಇದು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಸೂಪರಾಗಿರುತ್ತೆ. ಬಿಸಿ ಮಾಡೋದಲ್ಲ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕರವಾದ ಒಂದು ತಂಬಳಿ. ಈಗ ಮತ್ತೆ ಇದಕ್ಕೆ ಜೀರಿಗೆ ಹಾಕಿ ಒಂದು ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಂ, ಹೌದೌದು, ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕದೇ ಇದ್ರೆ ಅದಕ್ಕೆ ಟೇಸ್ಟ್ ಬರಲ್ಲ. ಪೇರ್ಲೆ ಕುಡಿ ತಂಬಳಿಗೆ ಒಗ್ಗರಣೆ ಬೇಕು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ಅಕ್ಕ ಬೇಡ, ಬೇಡ ಗಟ್ಟಿ ಇದು ಯಾವ ಬೆಲ್ಲ? ಜೋನಿ ಬೆಲ್ಲ, ಜೋನಿ ಬೆಲ್ಲ, ಗಟ್ಟಿ ಬೆಲ್ಲ ಅಲ್ಲ ಅದು. ಇದೀನಿ ತಾಯಿ ಅಂತ ಲಕುಮಿ. Okay okay. Savita super ಅಂತಾರೆ ಕಮೆಂಟ್ ಮಾಡಿದ್ದು, ಹೌದಾ? ಓಕೆ ವೀರು ಅವರು, thank you so much. Basavaraj ಅವರಿಗೆ ಒಂದು ಗಿಫ್ಟ್ ಮಾಡಿ, ಯಾರಾದರೂ ಒಂದಾರು ಗಿಫ್ಟ್ ಮಾಡಿ. ಉದ್ದಿನ ಬೇಳೆ ಅರ್ಧ ಚಮಚ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಚೂರು ಅರ್ಧ ಸ್ಪೂನ್ ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ, ಟೇಸ್ಟ್ ಬರಬೇಕು ಅಂತ. ಒಂದು ಚೂರು ಒಣ ಮೆಣಸು, ಜಾಸ್ತಿ ಏನು ಬೇಡ, ಖಾರ ಆಗೋದು ಬೇಡ ಅದು. ಈಗ ಗ್ಯಾಸ್ ಹಚ್ಚಿಬಿಡೋಣ. ಹುಲಿ ಇದೆಯಾ ಹೋಯ್ತಾ? ನೀನು ಮಾಡು. ವೀರು ಏನು ಯಾರು ಗೊತ್ತಿಲ್ಲ ಅಂತಿದ್ದಾರೆ. ವೀರು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಸ್ವಲ್ಪ ಒಗ್ಗರಣೆಗೆ ಚೂರು ತುಪ್ಪವನ್ನು ಹಾಕೋಣ.
ನೀನು ಮಾಡು ಅಂತಿದ್ದಾರೆ ತಾಯಿ. Thank you so much ಅಕ್ಕ. ಬೆಲ್ಲ ಗಟ್ಟಿ ಇರುತ್ತೆ. ಇದು ಯಾವ ಬೆಲ್ಲ? ಜೋನಿ ಬೆಲ್ಲ. ಮತ್ತೆ ಯಾರು ಇಲ್ಲ ಜನ, ಇಷ್ಟೇ ಜನ. ಸವಿ ಮತ್ತೆ ಲಕುಮಿ. ವೀರು ಅವರು ಇದ್ದಾರಾ ಇಲ್ವಾ ಗೊತ್ತಿಲ್ಲ. 40 ಮೆಂಬರ್ಸ್ ಇದ್ದಾರೆ ಹೈಡಲ್ಲಿ, ನೋಡ್ತಾ ಇದ್ದೀರಾ. Thank you so much ನಿಮಗೆ ನನ್ನ ಅಡಿಗೆಯನ್ನು ನೋಡಿದ್ದಕ್ಕೆ. ಹ್ಯಾಪಿ ಕ್ರಿಸ್ಮಸ್ ಅಂತ ವಿಶೇಷ ಅಂತಿದ್ದಾರೆ. Thank you so much ಲೈವಿಗೆ join ಆಗಿದ್ದಕ್ಕೆ. Thank you so much. ಒಗ್ಗರಣೆ ನೋಡ್ತಾ ಇದ್ದೀವಿ. ಹೌದಾ, ಒಗ್ಗರಣೆ ನೋಡ್ತಾ ಇದ್ದೀರಾ? Thank you so much. ತುಂಬಾ ಚೆನ್ನಾಗಿರುತ್ತೆ ತಂಬುಳಿ, ಒಂದ್ಸಲ ಟ್ರೈ ಮಾಡ್ಬೋದು. ಪೇರಲೆ ಹಣ್ಣಿನ ಎಲೆಗಳು, ಚಿಗುರು ಅದು. ಬೆಳೆದ ಎಲೆಯನ್ನು ತಗೋಬಾರ್ದು, ಚಿಗುರನ್ನ ತಗೋಬೇಕು. ಇದೀನಿ ತಾಯೇ. ಹೌದಾ, ಓಕೆ. ಹಾಗೆ ಒಗ್ಗರಣೆ ಜಡಿದು ಬಿಡೋಣ ಅಲ್ವಾ? ರುಚಿ ರುಚಿಯಾದ ತಂಬಳಿ ರೆಡಿ ಆಯಿತು. 5 5 ನಿಮಿಷಕ್ಕೆ, ಜಾಸ್ತಿ ಟೈಮ್ ಏನು ಬೇಡ. ನೋಡಿ ಹೀಗಿರುತ್ತೆ ತಂಬಳಿ ಅಂದರೆ ಹೀಗೆ. ಅನ್ನಕ್ಕೆ ಸೂಪರ್ ಆಗುತ್ತೆ. ಅಕ್ಕ ತಂಬಳಿ ಮಾಡಿದ್ದೀರಾ, ನಮಗೆ ಬಿಟ್ಟು ತಿಂತೀರಾ? ನೋ ನೋ, ಬನ್ನಿ ಬನ್ನಿ ಬಸವರಾಜ್ ಅವರೇ, ಒಂದು ಯಾರಾದರೂ ಗಿಫ್ಟ್ ಮಾಡಿ ಪ್ಲೀಸ್. ಚಾನಲ್ ಇದ್ದರೆ ಖಂಡಿತ. ಈಗ ಕೋಲ್ಡ್ ಸೀಸನ್ನು, ಕೋಲ್ಡ್ ಆಗಲ್ವಾ? ನೋ ನೋ ನೋ, ಏನೂ ಆಗಲ್ಲ, ಏನೇನೂ ಆಗಲ್ಲ. ಕೋಳಿ ಸಾರು ಮಾಡಿ ಹಬ್ಬಕ್ಕೆ ಅಂತಿದ್ದಾರೆ. ಅಯ್ಯೋ ದೇವ್ರೆ, ನಾವು ಕೋಳಿ ತಿನ್ನಲ್ವಲ್ಲ, ನಾವು ವೆಜ್ಜು ವೆಜ್ ವೆಜ್. ಅಕ್ಕ ಹುಬ್ಬಳ್ಳಿಗೆ ಪಾರ್ಸೆಲ್ ಮಾಡಿ ಅಕ್ಕ ನೀವು ತಂಬಳಿಯನ್ನ ಅಂತ ಬಸವರಾಜ್ ಅವರು. ಓಕೆ ಬಸವರಾಜ್ ಬ್ರದರ್, ನಿನ್ನೆ ಸಂಜೆ ಕೂಡ ಜಾಯ್ನ್ ಆಗಿದ್ದೀರಾ, ಇವತ್ತು ಕೂಡ ಜಾಯ್ನ್ ಆಗಿದ್ದೀರಾ. ನಂಗೊಂದು ಕಮೆಂಟ್ ಹಾಕಿ ಬಸವರಾಜ್ ಅವರೇ, ಬ್ರದರ್ ಒಂದು ಕಮೆಂಟ್ ಹಾಕಿ. ನಿಮ್ಮ ವೀಡಿಯೋಸನ್ನು ನಾನು ನೋಡ್ತೇನೆ, ಅಷ್ಟು ವೀಡಿಯೋಸ್ ನೋಡ್ತೇನೆ. ಬಸವರಾಜ್ ಅವರೇ ಲೈವ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ. Thank you so much ಎಲ್ರಿಗೂ ಕೂಡ. ಅಕ್ಕನ ತಂಬುಳಿ ಎಂದರೆ ಯಾವುದು ಮಾಡ್ತೀವಿ ಗೊತ್ತಾ ನಮಗೆ? ನಿಮಗೆ ನಾವು ಶೇಂಗಾ ತಂಬುಳಿಯನ್ನು ಮಾಡ್ತೀವಿ, ಮತ್ತು ಹಾಗಲಕಾಯಿ ತಂಬುಳಿ ನಮ್ಮ ಕಡೆ ಫೇವ್ರೆಟ್ಟು, ಅದನ್ನು ಜಾಸ್ತಿ ಮಾಡುತ್ತೇವೆ ಅಕ್ಕ. ಅದನ್ನು ಆರೋಗ್ಯಕ್ಕೆ ಚಲೋ ಇದೆ. ಹೌದೌದು, ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ಸ್ಪೆಷಲ್ ಇರುತ್ತೆ. ಅಯ್ಯೋ ದೇವರೇ, ನಾವು ವೆಜಿಟೇರಿಯನ್ ಮಾರರೆ, ಮಾಂಸಾಹಾರಿ ತಿನ್ನೋದಿಲ್ಲ ಅಂತ ಬಸವರಾಜ್ ಅವರು. ಹೌದೌದು, ಇದೀನಿ ಅಂತ Lakumi. Okay, thank you so much. Savita ಎಲ್ಲಿ? ಅವರು ಜಂಪ್ ಆದರು ಅನ್ಸುತ್ತೆ. ಬದನೆಕಾಯಿ ಸಾರು ಮಾಡಿ ಅಂತಿದ್ದಾರೆ, ಖಂಡಿತ ಮಾಡ್ತೇನೆ.
ಖಂಡಿತ ಬದನೆಕಾಯಿ ಸಾರು ಮಾಡ್ತೇನೆ. Thank you so much ನಿಮಗೆ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಒಂದು ಲೈಕ್ ಮಾಡಿ. ಒಂದು 10 ಲೈಕ್ ಕೂಡ ಬಂದಿಲ್ಲ. ವೀರವರು ಲಕ್ಷ್ಮಿ, ಹಾಯ್ ಲಕ್ಷ್ಮಿ ಅಂತ ಕರೀತಾ ಇದ್ದಾರೆ. Thank you so much. ಎಲ್ಲರೂ ಕೂಡ ನನ್ನ ಚಿಕ್ಕ ರೆಸಿಪಿಯನ್ನು ನೋಡಿದ್ದೀರಿ, ಧನ್ಯವಾದ. ಲೈಕ್ ಕೊಟ್ಟಿದ್ದೀನಿ, ಯಾರಿಗೂ ಹೇಳಬೇಡಿ, ಖಂಡಿತ ಯಾರಿಗೂ ಹೇಳೋದಿಲ್ಲ. ಸಂಜೆ ಮತ್ತೆ 7 ಓ ಕ್ಲಾಕಿಗೆ ಬನ್ನಿ, ಲೈವ್ ಇದೆ. ಹಾಗೆ ಚಾನಲ್ ಇದ್ದರೆ ಹೇಳಬೇಕು ನೀವು, ನಮಗೆ ಗೊತ್ತಾಗೋದಿಲ್ಲ. ಕಮೆಂಟ್ ಹಾಕಬೇಕು, ವೀಡಿಯೋಸ್ ನೋಡಬೇಕು, ಆದರೆ ಮಾತ್ರ ಗೊತ್ತಾಗೋದು ಅಲ್ವಾ? ಒಂದು ಸಬ್ಬು ಮಾಡಿ ಇಲ್ಲ ಅಂದರೆ ಯಾರೂ ಮಾಡಿಲ್ಲ ಅನ್ಸತ್ತೆ. ಬಸವರಾಜ್ ಅವರಿಗೆ ಒಂದು ಸಬ್ ಮಾಡಿ. 7 ಓ ಕ್ಲಾಕಿಗೆ ಬಸವರಾಜ್ ಅವರೇ ಪಿನ್ ಮಾಡಿ ಇಡೋಣ ಆಯಿತಾ? ಜನ ಬಂದರೆ ನಿಮಗೆ ಕೊಡ್ತಾರೆ ಗಿಫ್ಟ್, ಯಾರಾದರೂ ಕೊಡ್ಬೋದು, ಗೊತ್ತಿಲ್ಲ ನನಗೆ. ಒಂದು ವಿಷಯ ಗೊತ್ತಾ ಬಸವರಾಜ್ ಅವರೇ, ಪಿನ್ ಐಡಿ ಮಾಡಿಟ್ಟವರಿಗೆ ಗಿಫ್ಟೇ ಕೊಡಲ್ಲ ಈಗ. ಹೊಸ ಥರ ಮಾಡ್ತಾ ಇದ್ದಾರೆ, ಕೊಡೋದೇ ಇಲ್ಲ. ಮತ್ತೆ ಬರುತ್ತೇನೆ ಎರಡನೇ ಲೈಕಿಗಾಗಿ ಅಂತಿದ್ದಾರೆ. Thank you so much brother, thank you so much ನಿಮಗೆ. 7 ಓ ಕ್ಲಾಕಿಗೆ ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೇನೆ, ಸಂಜೆ 7 ಓ ಕ್ಲಾಕಿಗೆ ಬನ್ನಿ. ಹಾಗೆ ಚಾನಲ್ ಇದ್ದರೆ ಹೇಳಿ. Thank you so much. ಸಪೋರ್ಟಿಗೆ ಬಂದಿದ್ದೀರಾ ಅಂದರೆ ತುಂಬ ಹೃದಯದ ಧನ್ಯವಾದ ತಂಬಳಿಯನ್ನು ನೋಡಿದ್ದಕ್ಕೆ. ಅಕ್ಕ ನೀವು ಪಿನ್ ಐಡಿಯಿಂದ ತೆಗೀರಿ ಅಕ್ಕ, ನನಗೇನು ಬೇಜಾರಿಲ್ಲ, ಓಕೆನಾ ಅಂತಿದ್ದಾರೆ. ತೆಗೆಯೋದಲ್ಲ, ತೆಗೆಯಲಿಕ್ಕೆ ಇಡ್ಲಿಕ್ಕೆ ನನಗೆಂತ ಬೇಜಾರಿಲ್ಲ. ಒಂದು ಗಿಫ್ಟ್ ಕೂಡ ಯಾರು ಕೊಡೋದಿಲ್ವಲ್ಲ ಅಂತ ಬೇಜಾರಾಯ್ತು ಅಷ್ಟೆ. ಪಿನ್ ಐಡಿಗೆ ಯಾರು ಗಿಫ್ಟೇ ಕೊಡೋದಿಲ್ವಲ್ಲ, ಒಂದು ಗಿಫ್ಟ್ ಕೊಡಿ ಅಂದರೆ ಎಲ್ಲ ಹಾಗೆ ಹೋಗ್ತಾರೆ. ಚಾನಲ್ ಇಲ್ಲ ಅಂತ ಸತ್ಯ ಹೇಳಿದ್ದಾರೆ. ತುಂಬ ಖುಷಿ ಆಯಿತು brother, thank you so much ನಿಮಗೆ ಜಾಯಿನ್ ಆಗಿದ್ದಕ್ಕೆ. ತಂಬಳಿಯನ್ನು ನೋಡಿದ್ದೀರಾ ಉತ್ತರ ಕನ್ನಡದನ್ನ, ಟ್ರೈ ಮಾಡಿ. Thank you so much ನಿಮಗೆ. ಒಂದು 10-15 ನಿಮಿಷನ ಒಂದು ಲೈವ್ ಹಾಕ್ತೀನಿ. ಅಕ್ಕ ನೀವು ನೆನಪಿನ ಐಡಿಯಿಂದ ತೆಗೀರಿ ಅಂತಿದ್ದಾರೆ. ಕೊಡಲಿಲ್ಲ ಯಾರು ಅಲ್ವಾ? ಛ, 7 ಓ ಕ್ಲಾಕಿಗೆ ಪಿನ್ ಮಾಡಿಡೋಣ, ಒಂದೆರಡು ಸಬ್ಬು ಬರಬಹುದು, ನೋಡೋಣ ಅಲ್ವಾ? ನೀವು ಲೈವ್ ಮಾಡಿದರೆ ನಿಮಗೆ ಸಬ್ಬು ಬರುತ್ತೆ ನೋಡಿ ಬಸವರಾಜ್ ಅವರೇ. ಲೈವ್ ಮಾಡಬೇಕು ನೀವು. ನಂಗೊಂದು ಕಮೆಂಟ್ ಹಾಕಿ. ನೀವು ಲೈವ್ ಸ್ಟಾರ್ಟ್ ಮಾಡಿದರೆ ನಿಮಗೆ ಕೂಡಲೇ ಸಬ್ಬು ಬರುತ್ತೆ. ಚೆನ್ನಾಗಿ ಲೈವ್ ಮಾಡಬೇಕು ನೀವು, ಮಾಡಿದರೆ ಖಂಡಿತ ಗ್ರೋ ಆಗ್ಬೋದು. ಓಕೆ ವಿದ್ದು ಬಾಯ್. ಹಾಂ okay, thank you so much ಎಲ್ರಿಗೂ ಕೂಡ. ನಾನು ಬಾಯ್ ಬಾಯ್, thank you Basavaraj ಅವರೇ, thank you so much ನಿಮಗೆ. ಬಟ್ಟೆ ವಾಶ್ ಮಾಡಬೇಕು. ಓಕೆ ಓಕೆ ಓಕೆ, ಹೋಗಿ ಬನ್ನಿ. ಎಲ್ಲರೂ ಕೂಡ ಹೊರಡು ಟೈಮ್ ಆಯಿತು, ನನಗೂ ಕೂಡ ತುಂಬ ಕೆಲಸ ಇದೆ. ಬಸವರಾಜ್ ಅವರೇ thank you so much ನಿಮಗೆ. ಅಕ್ಕ ಊಟ ಲೇಟಾ ನಿಮ್ಮದು? ಹಾಂ, 1:30 ಆಗತ್ತೆ, 1:30 2 ಗಂಟೆ.
ಒಂದು ಲೈಕ್ ಒಂದಿಲ್ಲ, ಇನ್ನು ಒಂದು ಲೈಕ್ ಬರಬೇಕು. 9 ಲೈಕ್ ಆಗಿದೆ. ಇನ್ನು ಒಂದು ಲೈಕಿಗೋಸ್ಕರ ಕಾಯ್ತಾ ಇದ್ದೀನಿ. ನನಗೆ ಯೂಟ್ಯೂಬಲ್ಲಿ ಬಹಳ ಫ್ಯಾಮಿಲಿ ಸಿಕ್ಕಂಗೆ ಆಗಿದೆ ಅಕ್ಕ. ಹೌದಲ್ವಾ? ಒಂದು ದೊಡ್ಡ ಫ್ಯಾಮಿಲಿನೇ ಸಿಕ್ಕಾಗಾಗಿದೆ. ಎಲ್ಲರೂ ಕೂಡ ಒಳ್ಳೆಯವರಿದ್ದಾರೆ. ಬಸವರಾಜ್ ಅವರೇ, ನೀವು ಲೈವ್ ಮಾಡಿ, ಸಬ್ಬು ತನ್ನರೇ ಬರುತ್ತೆ, ಆವಾಗ ಚಾನಲ್ ಗ್ರೋ ಆಗ್ಬೋದು. ಎಷ್ಟಾಗಿದೆ ನಿಮ್ದು? 50 ಆಗ್ಬೇಕು ಸಬ್ಬು. ಇನ್ನು ಒಂದೇ ಲೈಕ್ ಮಾಡ್ರಪ್ಪ ಹೈಡಲ್ಲಿರೋರು. 25 ಜನ ಇದ್ದೀರಾ. ದೀಪಾಸಿಸ್ ಬಂದಿದ್ದಾರೆ. ದೀಪಾಸಿಸ್ ಬನ್ನಿ, ಲೈವಿಗೆ ಸ್ವಾಗತ ದೀಪಾಸಿಸ್. Thank you so much ದೀಪಾಸಿಸ್. ಅಕ್ಕ 30 ಆಗಿದೆ ಅಕ್ಕ. ಹೌದಾ? ಇನ್ನೊಂದು 20 ಆಗ್ಬೇಕು. ಇವತ್ತು ಪಿನ್ ಮಾಡಿ ಬಿಡೋಣ. ದೀಪಾಸಿಸ್, ಬಸವರಾಜ್ ಅವರಿಗೆ ಒಂದು ಗಿಫ್ಟ್ ಮಾಡಿ ದೀಪಾಸಿಸ್, ಪ್ಲೀಸ್. ದೀಪಾಸಿಸ್, ದೀಪಾಸಿಸ್ ಒಂದು ಗಿಫ್ಟ್ ಮಾಡಿ ಬಸವರಾಜ್ ಅವರಿಗೆ, ನಿಮ್ಗೆ ರಿಟರ್ನ್ ಕೊಡ್ತಾರೆ ಅವರು. ದೀಪಾಸಿಸ್ ಪ್ಲೀಸ್. ಸಮಯ ಒಳ್ಳೆಯದಕ್ಕೂ ಇರುತ್ತದೆ, ಕೆಟ್ಟದಕ್ಕೂ ಇರುತ್ತದೆ, ಬುದ್ಧಿ ಇರಬೇಕು ಅಲ್ವಾ ಫ್ರೆಂಡ್ ಅಂತಿದ್ದಾರೆ. ಹೌದೌದು, ನಿಜ ಹೌದು. ಅಕ್ಕ ನಾನು ಒಬ್ಬರು ಲೈವ್ಗೆ ಹೋಗ್ತೀನಿ, ಸುಹಾನ ಅಕ್ಕ ಅಂತ. ಅವರಲ್ಲಿ 22 ಜನರು ಇರುತ್ತಾರಲ್ಲ, ಅವರು ಎಂತ ಮಾಡ್ತಾರೆ ಅಂದ್ರೆ ಬ್ಯಾಡ್ ಕಾಮೆಂಟ್ ಹಾಕ್ತಾರೆ. ಅವರಲ್ಲಿ ನಾನು ಹೈಡನ್ನು ಮಾಡಿ ಬೀಸಾಕ್ತೇನೆ. ಹೌದಾ? ಓಕೆ. ಸುಹಾನ ಅವರು ಲೈವಿಗೆ ಹೋಗ್ತೀರಾ? ಎಷ್ಟು ಗಂಟೆಗೆ? ಬ್ಲ್ಯಾಕ್ ಬ್ರದರ್ ಬಂದರು. Thank you so much brother, thank you so much. ತಂಬ್ಳಿಯನ್ನ ತೋರಿಸ್ಬಿಡೋಣ black ಬ್ರದರಿಗೆ. ಹೇಗಿದ್ದೀರಾ ಬ್ರದರ್? ಚೆನ್ನಾಗಿದ್ದೀರಾ? ಬ್ಲ್ಯಾಕ್ ಬ್ರದರ್ ನೀವು ಒಂದು ಗಿಫ್ಟ್ ಮಾಡಿ ಪಿನ್ ಐಡಿ ಅವರಿಗೆ. ಅವರು ಕೂಡ ಲೈವ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಬ್ಲ್ಯಾಕ್ ಬ್ರದರ್, ದೀಪಾ ಸಿಸ್ ಒಂದೊಂದು ಗಿಫ್ಟ್ ಮಾಡಿ ಪ್ಲೀಸ್, ರಿಟರ್ನ್ ಕೊಡ್ತಾರೆ ಅವರು. ಬ್ಲ್ಯಾಕ್ ಬ್ರದರ್ ಸೂಪರ್ ಅಂತಿದ್ದಾರೆ. Thank you so much.
ಅಕ್ಕ, ನಿಮ್ಮ ಮನೆ ಬಹಳ ಚಂದ ಉಂಟಾ ಅಕ್ಕ ನೋಡಲಿಕ್ಕೆ? ಅಯ್ಯೋ ದೇವರೇ, ಎಂತ ಹಳೆ ಮನೆ, ಎಂತ ಚಂದ ಇರುತ್ತೆ? ಚಂದನೂ ಇಲ್ಲ ಅಂದನೂ ಇಲ್ಲ. ಬಸವರಾಜ ಅವರೇ, ದೀಪಾಸಿಸ್ ಎಲ್ಲ ಹೊರಟೋದ್ರ? ಯಾರು ಕಾಣಿಸ್ತಾ ಇಲ್ಲ. ಅಕ್ಕ, ನೀವು ನಿಮ್ಮ ಮನೆಯನ್ನು ತೋರಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ಎಂಥ ಮನೆ ಚಂದ ಉಂಟು ಮಾರ್ರೆ, ಎಂತ ಇಲ್ಲ, ಇಷ್ಟೇ ಇರೋದು ಹೊರಗಡೆ. ಉತ್ತರ ಕನ್ನಡ ಚಂದ ಉಂಟು ಅಕ್ಕ, ಮನೆ ಚಂದ ಉಂಟು. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಮನೆಗಳ ನೋಡಲಿಕ್ಕೆ ಬಹಳ <coughs> ಸೊಗಸಾಗಿ, ಏಕೆಂದರೆ ಚಂದವಾಗಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆಂದರೆ ಬಹಳ ನೋಡಲಿಕ್ಕೆ ಚಲೋ ಅನಿಸುತ್ತದೆ ಮನಸ್ಸಿಗೆ. ಹೌದು ಹೌದು ಹೌದು, ತಂಪು. ಅಕ್ಕ, ನಿಮಗೆ ರಾತ್ರಿ ಚಳಿ ಆಗುವುದಿಲ್ಲ? ಹುಬ್ಬಳ್ಳಿಯಲ್ಲಿ ಬಹಳ ಚಳಿ ಇದೆ. ಹೌದಾ ಬಸವರಾಜ್ ಅವರೇ? Thank you so much ನಿಮಗೆ. ಲೈವ್ ಎಂಡ್ ಮಾಡೋಣವಾ? ಮತ್ತೆ 7 ಓ ಕ್ಲಾಕಿಗೆ ಪಿನ್ ಮಾಡಿಡೋಣ. ಒಂದು ಸಬ್ ಸಿಗಲಿಲ್ಲಲ್ಲ ನಿಮಗೆ, ಪಿನ್ ಮಾಡೋಣ ಸಂಜೆ, ಆಯಿತಾ? ಎಂಡ್ ಮಾಡೋಣ ಈಗ. Thank you so much Basavaraj brother, thank you so much ನಿಮಗೆ. ಅಕ್ಕ, ನಿಮ್ಮದು ಹಳೇ ಹಳ ಹಳ ಇದೆ ಅಕ್ಕ? ಹಳ್ಳ ಹಳ್ಳ, ಹೌದು ಹೌದು ಹೌದು, ಇದೆ. ಅಲ್ಲಿವರೆಗೆ ನೆಟ್ವರ್ಕ್ ಹೋಗಲ್ಲ, ಆದರೆ ನೆಟ್ವರ್ಕ್ ಇಲ್ಲ. ಹೊಲ ಇದೆಯೇ? ಹೌದು, ತೋಟ ತೋಟ, ಅಡಿಕೆ ತೋಟ.
ಅಕ್ಕ, ನೀವು ಪಿನ್ ಮಾಡಿದಾಗ ಅವರಿಗೆ ಹೇಳಿ ನನಗೆ ಸಪೋರ್ಟ್ ಮಾಡಿ ಅಂತ, ಆಯ್ತಾ ಅಕ್ಕ? ಖಂಡಿತ ಹೇಳ್ತೇನೆ. ಸಂಜೆ ಆಯಿತಾ, 7 ಓ ಕ್ಲಾಕಿಗೆ ನೋಡೋಣ ಎಷ್ಟು ಸಬ್ ಸಿಗತ್ತೆ ಅಂತ. 7 ಓ ಕ್ಲಾಕಿಗೆ ಎಷ್ಟು ಸಬ್ ಸಿಗತ್ತೆ ನೋಡೋಣ, ಆಯಿತಾ? ಇವತ್ತು ಸಂಜೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಬನ್ನಿ 7ಗೆ. ಬರ್ತೀನಿ ಅಕ್ಕ, ಬಾಯ್. ಹಾಂ, okay, thank you so much Basavaraj ಅವರೇ, thank you so much. 9 O ಕ್ಲಾಕ್ವರೆಗೆ end ಆಗುವವರೆಗೆ ಇರಿ, ಎಷ್ಟು ಸಬ್ ಸಿಗತ್ತೆ ನೋಡೋಣ ಇವತ್ತು. ಒಂದು 60 ರೀಚ್ ಆದರೆ ನಿಮಗೆ ಲೈವ್ ಹೌದು. Bye bye, thank you so much.